ಸರ್, ಸ್ಕೂಲ್ಗಳು ಒಟ್ಟು 8 ಆಯ್ಕೆ ಆಗಿದೆ.
ಅಲ್ಲ, ಭಾಳ ಇದು ಖುಷಿ ಆಗದಂಥ ದಿನ ಇದೆ. ಯಾಕಂದರೆ ನಮ್ಮ ಕಾಲೇಜು ಈ ಒಂದು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನಲ್ಲಿ ಕ್ವಾಲಿಫೈ ಆಗಿದ್ದಾವೆ. ಇದು ನನಗೆ ಭಾಳ ಹತ್ತಿರ ಇರ್ತಕ್ಕಂಥ ಕಾಲೇಜು. ನಾನು ಭಾಳ ಹಲವಾರು ಸಲ ಬಂದಿದ್ದೀನಿ. It's lot of emotion drain ಆಗುತ್ತೆ ಇಲ್ಲಿ. ಸುಮಾರು 4,500 ಮಕ್ಕಳು ಇಲ್ಲಿ ಓದ್ತಾರೆ. ನಮ್ಮ ಏರಿಯಾನ ಕೂಡ ಚಿಕ್ಕದಿದೆ, ಭಾಳ ದೊಡ್ಡ ಏನು ಜಾಗ ಇಲ್ಲ. ನಾವು ಬಂದಾದ್ಮೇಲೆ ಸ್ವಲ್ಪ ಇಲ್ಲಿ ಜಾಗ ಕೊಡಿಸಿದ್ವಿ, ಅಲ್ಪ ಸ್ವಲ್ಪ ಜಾಗ. ಆಲ್ರೆಡಿ ಮಾನ್ಯ ಸಚಿವರು ಕೂಡ ಬರೆದಿದ್ದೀವಿ. ಇದು ಒಂದು ಸಂಪೂರ್ಣ ಬ್ಲೂ ಪ್ರಿಂಟ್ ಕೂಡ ಮಾಡಿ ಕಳಿಸಿದ್ದೀವಿ ಆಲ್ರೆಡಿ. ಒಂದು ಪ್ರೈವೇಟ್ ಸರ್ವೇರ್ಸ್ ಜೊತೆ ನಾವೇ ಒಂದು ಆರ್ಕಿಟೆಕ್ಟ್ಸಿಗೆಲ್ಲ ಕರೆಸ್ಬಿಟ್ಟು ಇದನ್ನು ಮುಂದೆ ಯಾವ ರೀತಿ ಬ್ಲೂ ಪ್ರಿಂಟು ಆಗಬೇಕಂತ ಹೇಳಿ ಆಲ್ರೆಡಿ ನಾವು ಸರ್ಕಾರಕ್ಕೆ ಗಮನಕ್ಕೆ ಕಳಿಸಿದ್ವಿ. ಅದ್ರ ಜೊತೆಗೆ ಇವತ್ತು ನಮಗೇನಂದರೆ ಸೋನೆ ಪೇ ಸುಹಾಗ ಅಂತೀವಿ. So it's such a good opportunity that Asian Development ಬ್ಯಾಂಕ್ನವ್ರು ಬಂದ್ಬಿಟ್ಟು ಇವತ್ತು ನಮ್ಮ ಕಾಲೇಜಿನ ಪ್ರೆಸೆಂಟೇಷನ್ ತೊಗೊಂಡ್ಬಿಟ್ಟು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ಥರ ಕರ್ನಾಟಕದಲ್ಲಿರ್ತಕ್ಕಂಥ ಭಾಳಷ್ಟು ಕಾಲೇಜುಗಳಿಗೆ ಅವರು ಫ್ಯೂಚರಿಸ್ಟಿಕ್ ಆಗಿ ಯಾವ ರೀತಿ ಡೆವಲಪ್ಮೆಂಟ್ ಆಗಬೇಕು, ಇನ್ಫ್ರಾಸ್ಟ್ರಕ್ಚರ್ ಮಾಡಬೇಕು, ಇನ್ನೋವೇಟಿವ್ ಯಾವ ರೀತಿ ಸ್ಕಿಲ್ ಪ್ರೋಗ್ರಾಮ್ ಟ್ರೈನಿಂಗ್ ಸೆಂಟರ್ಸ್ನ ಮಾಡಬೇಕು ಅನ್ನೋದಕ್ಕೆ ಇವತ್ತು ಪ್ರೆಸೆಂಟೇಷನ್ ನಡೀತಾ ಇದೆ. I am hopeful that ಈ ಪ್ರೆಸೆಂಟೇಷನ್ ನಂತರ ಇಂಥ ಒಂದು ದುಡ್ಡು ನಮ್ಮ ಕಾಲೇಜುಗಳಿಗೆ ಡೆವಲಪ್ಮೆಂಟಿಗೆ ಬಂದರೆ, ವಿಶೇಷವಾಗಿ ಇಲ್ಲಿ ಸುಮಾರು ಉತ್ತರ ಕರ್ನಾಟಕದಿಂದ ಬರ್ತಕ್ಕಂಥ ಬಡ ಮಕ್ಕಳಿಗೆ, ವಿಶೇಷವಾಗಿ ಬಡ ಮಕ್ಕಳಿಗೆ ಅತ್ಯಂತ ಕಮ್ಮಿ ದರದಲ್ಲಿ ಗುಣಮಟ್ಟದ ಎಜುಕೇಷನ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ಇವತ್ತು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿಗೆ ಅವರಿಗೆ ನನ್ನ ವೈಯಕ್ತಿಕ ಪರವಾಗಿ ಅವರು ಸ್ವಾಗತ ಕೂಡ ಮಾಡ್ತೇನೆ.
ಸರ್, ಕಾಲ್ತುಳಿತ ಪ್ರಕರಣದಲ್ಲಿ
ಸ್ಟ್ಯಾಂಪೇಡ್ ಬಗ್ಗೆ ಅವರು ಏನು ಮಾಡ್ತಾ ಇದ್ದಾರೆ, ಅವರು UP-ನಲ್ಲಿ ಆದಂಥ ಸಂದರ್ಭದಲ್ಲಿ, ಬೇರೆ ಬೇರೆ ರಾಜ್ಯಗಳಾದಂಥ ಸಂದರ್ಭದಲ್ಲಿ ಏನು ಮಾಡಿದ್ದಾರೆ ಅವ್ರನ್ನ ಕೇಳಕ್ಕೆ ಹೇಳಿ. ಬಟ್ ಆದರೂ ಅವ್ರು ಮಾಡ್ತಾ ಇದ್ದಾರೆ, ಮಾಡಲಿ, ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಅದಕ್ಕೆ ನಮಗೇನು ನಂದು ಯಾವುದೇ ಅಪೇಕ್ಷಣೆ ಇಲ್ಲ, ಆಕ್ಷೇಪಣೆ ಇಲ್ಲ, ಅದು ಏನು ಅಭಿಪ್ರಾಯನೂ ಇಲ್ಲ ಅದ್ರ ಬಗ್ಗೆ.
ವಿಶೇಷವಾಗಿ ಇನ್ನೊಂದು ಸಭೆಯನ್ನು ಕರಿಬೇಕು, ಎಲ್ಲರೂ ಒಂದು ಸರ್ವಪಕ್ಷಗಳ ಸಭೆ ಕರಿಬೇಕು ಅಥವಾ ಅಧಿವೇಶನ ಕರಿಬೇಕು ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಅಧಿವೇಶನ ಕರೀತಕ್ಕಂಥದ್ದಿದೆ. ಮಾನ್ಯ ಮುಖ್ಯಮಂತ್ರಿಯು ಸರ್ಕಾರ ಅದ್ರ ಬಗ್ಗೆ ತೀರ್ಮಾನ ಮಾಡುತ್ತೆ.
ಸರ್, ಮಳೆ ಬಗ್ಗೆ ಏನೋ ಮತ್ತೆ ಎಕ್ಸ್ಟ್ರಾ ಮಳೆ ಆಗ್ತಾನೆ ಇದೆ ನಿರಂತರವಾಗಿ.
ಆ ಮಳೆ ಇದ್ದೇ ಇದೆ, ಮಳೆಗಾಲದ ಮಳೆ ಆಗೇ ಆಗುತ್ತೆ. ಸೊ ಅಂತ ತೊಂದರೆ ಆಗ್ತಕ್ಕಂಥ ಮಳೆ ಇನ್ನೇನು ಆಗ್ತಾ ಇಲ್ಲ. ಸೊ ಮೊನ್ನೆ ಏನು ನಾವು ಒಂದೇ ದಿನಗಳಲ್ಲಿ 3 ದಿನ ಹಿಂದೆಗಡೆ ಒಂದೇ ದಿನಗಳಲ್ಲಿ ಒಂದೇ ರಾತ್ರಿ ಸುಮಾರು ಆ್ಯಾವ್ರೇಜ್ 70 mm ಮಳೆಯನ್ನು ನಮ್ಮ ಧಾರವಾಡ ಜಿಲ್ಲೆಗೆ ಬಂತು. ಹಂಗಾಗಿ ಸ್ವಲ್ಪ ಅನಾನುಕೂಲ ಕುಂದಗೋಳು ಹಾಗೂ ನವಲಗುಂದ ಕ್ಷೇತ್ರದಲ್ಲಾಗಿದೆ. ತಾವೆಲ್ಲ ಬಂದಿದ್ದರೆ ವೀಕ್ಷಣೆ ಕೂಡ ಮಾಡಿದ್ದೇವೆ. ಇವತ್ತು ಸ್ವಲ್ಪ ಮಾಹಿತಿಯನ್ನು ತಗೊಳ್ತಾ ಇದ್ದೀವಿ, ಜನರಿಗೆ ಜಾಗೃತಿಯನ್ನು ಮಾಡಿದ್ದೀವಿ. ಬೇಸಿಕ್ ನಮಗೆ ಇಂಥ ಒಂದು ಸಂದರ್ಭದಲ್ಲಿ ಲೈಫ್ ಲಾಸ್ ಆಗಬಾರ್ದು, ಯಾರು ಜೀವ ಕಳ್ಕೋಬಾರ್ದು ಅಂತ ಹೇಳಿ ನಾವು ಅವರಿಗೆ ಅದೇ ಪ್ರಚಾರದಲ್ಲಿ ಎಲ್ಲ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ, ಸಾರ್ವಜನಿಕರಿಗೆ ಹೇಳಿದ್ದೀವಿ. ತಾವು ಕೂಡ ಅದು ಸ್ವಲ್ಪ ಹೆಚ್ಚಿನ ಸಾಧ್ಯತೆ, ತಾವು ಕೂಡ ಹೆಚ್ಚು ಇದ್ರ ಬಗ್ಗೆ ಸ್ವಲ್ಪ ಪ್ರಚಾರ ಕೊಡ್ಬೇಕಂತ ಆಮೇಲೆ ಮನವಿ ಮಾಡ್ಕೊಳ್ತೀವಿ.
ಸರ್, ನಿನ್ನೆ ಬುದ್ಧ ಬಸವ ಅಂತ ಹೇಳಿದ್ದಾರೆ.
ಎಷ್ಟು ದಿನ ರಾಜಕೀಯದಲ್ಲಿ ಇರ್ತೀನಿ ಅನ್ನೋ ಗೊತ್ತಿಲ್ಲ ಅಂತಂದ್ರೆ ಆ ರೀತಿಯಾಗಿ.
ಹಂಗಲ್ಲ, ರಾಜಕಾರಣದಲ್ಲಿ ನಾವು ವ್ಯವಸ್ಥೆ ಆಬ್ವಿಯಸ್ಲಿ ಇನ್ the sense ರಾಜಕಾರಣ ಅನ್ನೋದು ಏನು ಪರ್ಮನೆಂಟ್ ಅಲ್ಲಲ್ಲ. ಸೊ ಆ ವಿಷಯದಲ್ಲಿ ಎಮೋಷ್ನಲ್ ಆಗಿ ಹೇಳ್ತಕ್ಕಂಥ ಮಾತಿನಲ್ಲಿ ಏನೋ politics is not that the only aim of life ಅಲ್ಲ ನಂದು. ಸೊ ಪಾಲಿಟಿಕ್ಸ್ ಇದ್ರೇನು ಬಿಟ್ರೇನು, ಸೊ ನನ್ನ ಜೀವನದಲ್ಲಿ ನಾನು ರಾಜಕಾರಣಕ್ಕೆ ಬರೋಕ್ಕಿಂತ ಮುಂಚೆನೂ ಸೋಷಿಯಲ್ ಸರ್ವಿಸ್ ಆಗಿ ಸಣ್ಣ ಹುಡುಗ ಆ ಉದ್ದೇಶದಲ್ಲಿ ಹೇಳಿರ್ತಕ್ಕಂಥ ಹೊರತು ರಾಜ್ಯದಲ್ಲಿ ರಾಜಕಾರಣದಲ್ಲಿ ಜುಪುಕ್ಷ ಆಗಿದೆ, ರಾಜಕಾರಣದಲ್ಲಿ ಆ ಥರ ಏನಿಲ್ಲ. ಸೊ ಲೈಫಲ್ಲಿ when you are making a statement, it was more of an emotional statement, so the nothing politically connected to it.